ರೈತನೊಬ್ಬ ತನ್ನ ಮನೆಯ ಹಿಂದಿದ್ದ ಜಮೀನಿನಲ್ಲಿ ಕಲ್ಲಂಗಡಿ ಹಣ್ಣಿನ ಫಸಲನ್ನು ಬೆಳೆದಿದ್ದ. ಭಾರೀ ಗಾತ್ರದ ಕಲ್ಲಂಗಡಿ ಹಣ್ಣುಗಳು ಹೊಲದ ತುಂಬ ಹರಡಿ ಕೊಂಡಿದ್ದವು. ಅವುಗಳ ಬಗ್ಗೆ ರೈತ ಹೆಮ್ಮೆಯಿಂದ ಬೀಗುತ್ತಿದ್ದ. ಒಂದು ದಿನ ಆ ಪ್ರಾಂತ್ಯದ ರಾಜ ಮಾರುವೇಷದಲ್ಲಿ ರೈತನ ಹೊಲಕ್ಕೆ ಬಂದ. ತನ್ನ ಪ್ರಜೆಗಳ ಕುಂದು ಕೊರತೆಗಳನ್ನು ಅರಿಯುವುದು ಅವನ ಉದ್ದೇಶವಾಗಿತ್ತು. ರೈತನ ಹೊಲದಲ್ಲಿದ್ದ ಭಾರೀ ಗಾತ್ರದ ಕಲ್ಲಂಗಡಿ ಹಣ್ಣುಗಳನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಆ ದೊಡ್ಡ ಕಲ್ಲಂಗಡಿ ಹಣ್ಣನ್ನು ನನಗೆ ಕೊಡುವೆಯಾ ಎಂದು ರಾಜ ಕೇಳಿದ್ದಕ್ಕೆ ರೈತ ಇಲ್ಲ ವೆಂದ. ಹಾಗಾದರೆ ಅದನ್ನು ಮಾರುವೆಯಾ? ಇಲ್ಲ ಅಂದ ಮೇಲೆ ಅದನ್ನು ಮತ್ತೇನು ಮಾಡುವೆ? ಅದನ್ನು ಮಹಾರಾಜರಿಗೆ ಉಡುಗೊರೆಯಾಗಿ ನೀಡುವೆ. ಆದರೆ ಮಹಾರಾಜರು ಅದನ್ನು ಸ್ವೀಕರಿಸದಿದ್ದರೆ ಏನು ಮಾಡುವೆ? ಏನೂ ಮಾಡುವುದಿಲ್ಲ ಎಂದ ರೈತ. ರಾಜನ ಅರಮನೆಗೆ ಹೋದ. ಒಂದು ದಿನ ರೈತ ದೊಡ್ಡ ಕಲ್ಲಂಗಡಿ ಹಣ್ಣಿನೊಡನೆ ಅರಮನೆಗೆ ಹೋಗಿ ಮಹಾರಾಜನನ್ನು ಕಂಡು, ಸ್ವಾಮಿ, ತಮಗಾಗಿ ಕಲ್ಲಂಗಡಿ ಹಣ್ಣು ತಂದಿರುವೆ, ಸ್ವೀಕರಿಸಬೇಕು ಎಂದ. ಅದನ್ನು ಕಂಡ ರಾಜ, ಇದು ವಿಶಿಷ್ಟವಾದದ್ದು, ಆದರೆ ನಾನಿದನ್ನು ಸ್ವೀಕಾರ ಮಾಡದಿದ್ದರೆ? ಮಹಾಪ್ರಭು, ತಮ್ಮ ಪ್ರಶ್ನೆಗೆ ಉತ್ತರ ತಮಗೆ ಈಗಾಗಲೇ ಗೊತ್ತಿದೆ ಎಂದ. ಈ ಹಿಂದೆ ಮಾರುವೇಷದಲ್ಲಿ ನನ್ನ ಹೊಲಕ್ಕೆ ಬಂದಿದ್ದವನು ಮಹಾರಾಜನೇ ಎಂಬುದು ಅವನಿಗೆ ತಿಳಿದು ಹೋಗಿತ್ತು. ರೈತನ ಕೌಶಲ್ಯಕ್ಕೆ ಬೆರಗಾದ ರಾಜ ಕಲ್ಲಂಗಡಿ ಹಣ್ಣನ್ನು ಸ್ವೀಕರಿಸಿ ಅವನಿಗೆ ಬಹುಮಾನ ಕೊಟ್ಟ.